Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿವಾಗ ಆಲ್ರೆಡಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಡಿಸೈನ್ ನೀವೇ ನೋಡ್ತಾ ಇರ್ಬೋದು. ಸಾಕಷ್ಟು ಇಯರಿಂಗ್ಸ್ ಕಲೆಕ್ಷನ್ಗಳನ್ನ ಇವತ್ತು ತಂದಿದ್ದೀನಿ. ಅತಿ ಕಡಿಮೆ ಅಂದರೆ 2 ಗ್ರಾಮ್ಸಿಂದಲೂ ನಿಮಗೆ ಸ್ಟಾರ್ಟ್ ಆಗುವಂಥ ಕಲೆಕ್ಷನ್ಗಳನ್ನ ನಾನಿವತ್ತು ತಂದಿದ್ದೀನಿ. ಸಾಮಾನ್ಯವಾಗಿ ನಾವು ಒಂದು ರಿಂಗ್ಸ್ ತಗೋತೀವಿ ಅಂತಂದ್ರೇ 4ರಿಂದ 5 ಗ್ರಾಮ್ಸ್ ಬರುತ್ತೆ. ಅಂಥದ್ರಲ್ಲಿ ನಿಮಗೆ ಇಯರಿಂಗ್ಸು 2 ಗ್ರಾಮ್ಸಿಂದನೇ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿದರೆ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಹಾಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು, ಅಂದರೆ ಡಿಸೈನ್ಗಳು ಯಾವ್ಯಾವ ಥರ ಇದೆ, ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆಯೇ ಅತಿ ಕಡಿಮೆ ಗ್ರಾಮ್ಸಲ್ಲಿ 2ರಿಂದ 3 ಗ್ರಾಮ್ಸು, 4 ಗ್ರಾಮ್ಸು, 5 ಗ್ರಾಮ್ಸಲ್ಲೆಲ್ಲ ನಿಮಗೆ ಸಿಗುವಂಥ ಕಲೆಕ್ಷನ್ಗಳು ಇವತ್ತು ನಿಮಗೆ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಆಲ್ರೆಡಿ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ವೈಟು ಹಾಗೆ ಗ್ರೀನ್ ಪರ್ಲಲ್ಲಿ ಅವೈಲಬಲ್ ಇರುವಂಥದ್ದು. ಡಿಫ್ರೆಂಟ್ ಆಗಿದೆ, ಹಾಗೆ ಯೂನಿಕ್ ಆಗಿ ಮಾಡಿದ್ದಾರೆ. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ 3 ಗ್ರಾಮ್ಸ್ ಇರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಾನು ಆಲ್ರೆಡಿ ಮೊಬೈಲ್ ನಂಬರು ಕೂಡ ಮೆನ್ಷನ್ ಮಾಡಿದ್ದೀನಿ. ಪ್ರಾಡಕ್ಟ್ ಕೋಡು ಕೂಡ ನಿಮಗೆ ನಾನು ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ಆನ್ಲೈನ್ ಫೆಸಿಲಿಟೀಸ್ ಏನಾದರೂ ನೀವು ಪಡ್ಕೋತೀರಾ ಅಂತಂದರೆ, ಹಾಗೆಯೇ ನೀವೇನಾದರೂ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದರೆ ನೀವು ಪ್ರಾಡಕ್ಟ್ ಕೋಡ್ನ ಹೇಳಿದರೆ ನಿಮಗೆ ಆ ಡಿಸೈನ್ ನಿಮಗೆ ಅವೈಲಬಲ್ ಇರುತ್ತೆ. ನೀವು ಸಾಕಷ್ಟು ಇಯರಿಂಗ್ಸ್ ಡಿಸೈನ್ಗಳನ್ನ ಇವತ್ತು ನಾನು ಚಾನಲಲ್ಲಿ ಆಲ್ರೆಡಿ ಸಾಕಷ್ಟು ಇಯರಿಂಗ್ಸ್ ಡಿಸೈನು, ಹಾಗೆ ನೆಕ್ಲೆಸು, ಲಾಂಗ್ ಹಾರ ಡಿಸೈನು ತುಂಬ ಕಲೆಕ್ಷನ್ಗಳನ್ನ ನಾನು ಹಾಕಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂತ ಹೇಳಿದರೆ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ ಹಾಕಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಜುಮ್ಕಿ ಟೈಪಲ್ಲಿರುವಂಥದ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದನ್ನು ಹಾಕ್ಬೋದು. ಡ್ರೆಸ್ಗಾಗಿರ್ಬೋದು, ಸ್ಯಾರಿಗಾಗಿರ್ಬೋದು, ತುಂಬ ಸಿಂಪಲ್ಲಾಗಿ ಲುಕ್ ಕೊಡುವಂತಹ ಒಂದು ಡಿಸೈನು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಡಿಸೈನು. ಇದು ಕೂಡ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ನೋಡಿದರೆ ಹಾಗೆ ಅನಿಸೋದಿಲ್ಲ, ಬಟ್ ಇದರ ವೆಯ್ಟ್ ಬಂದು 8 ಗ್ರಾಮ್ಸ್ ಇದೆ. ಸಿಂಪಲ್ಲಾಗಿ ಚಿಕ್ಕದಾಗಿದೆ, ಬಟ್ ಇದರ ವೆಯ್ಟು ನಿಮಗೆ 8 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಹಾಗೆ ಪ್ರಾಡಕ್ಟ್ ಕೋಡ್ ಕೂಡ ಕೊಟ್ಟಿದ್ದೀನಿ. 7405 ನಿಮಗೆ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ವೈಟ್ ಸ್ಟಡ್ಡಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವೇ ನೋಡ್ತಾ ಇರ್ಬೋದು. ತುಂಬ ಟ್ರೆಂಡಿಂಗಲ್ಲಿ ಹಾಗೆ ಓಡ್ತಾ ಇರುವಂಥ ಡಿಸೈನು, ಸಿಂಪಲ್ಲಾಗಿ ಇರುವಂಥ ಡಿಸೈನು. ಇದ್ರ ಬಂದು ನಿಮಗೆ ವೆಯ್ಟ್ ಬಂದು ಜಸ್ಟ್ 3 ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ನಾನು ಸ್ಕ್ರೀನ್ ಮೇಲೆ ನಿಮಗೆ ಕೊಟ್ಟಿದ್ದೀನಿ. ಅದಕ್ಕೋಸ್ಕರನೇ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಅಂದರೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ.
ಹಾಗೆಯೇ ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂಥ ಕಲೆಕ್ಷನ್ ಬಂದು, ಇವತ್ತು ಸಾಕಷ್ಟು ಕಲೆಕ್ಷನ್ಗಳನ್ನ ನಾನು ಸಿಂಪಲ್ಲಾಗಿ ಹಾಗೆಯೇ ಡೈಲಿ ವೇರ್ಗೆ ಆಗಿರ್ಬೋದು, ಹಾಗೆ ಪಾರ್ಟಿ ಫಂಕ್ಷನ್, ಮದುವೆ ಫಂಕ್ಷನ್ಗಳಿಗೆ ಹಾಕುವಂಥ ಇಯರಿಂಗ್ಸ್ ಡಿಸೈನ್ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ನಾನು ಒಂದು ಜುಮ್ಕಿ ಕಲೆಕ್ಷನ್ಗಳನ್ನ ಹಾಕಿದ್ದೀನಿ ಚಾನಲಲ್ಲಿ, ಅದನ್ನು ನೀವು ನೋಡ್ಬೋದು. ಅದು ಕೂಡ ಅಷ್ಟೇ ಅತಿ ಕಡಿಮೆ ಗ್ರಾಮ್ಸಿಂದ 10ರಿಂದ 15 ಗ್ರಾಮ್ಸ್ವರೆಗೂ, 20ಯಿಂದ 25 ಗ್ರಾಮ್ಸ್ವರೆಗೂ ಜುಮ್ಕಿ ಕಲೆಕ್ಷನ್ಗಳನ್ನ ನಾನು ಹಾಕಿದ್ದೀನಿ ಚಾನಲಲ್ಲಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಇದು ನಿಮಗೆ ಡೈಲಿ ವೇರ್ಗೆ ಹಾಗೆಯೇ ಸಿಂಪಲಾಗಿ ಸ್ಯಾರಿಗೂ ಕೂಡ ಹಾಕೊಳ್ಳುವಂಥ ಕಲೆಕ್ಷನ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಶಂಕು ಟೈಪಲ್ಲಿರುವಂಥದ್ದು. ಇದು ಬಂದು ನಿಮಗೆ ಮರೂನು ಆಗಿ ಗ್ರೀನು ಅರಳಲ್ಲಿ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳಿದರೆ ಸಿಂಪಲ್ಲಾಗಿ ಹಾಗೆ ಕಿವಿ ತುಂಬ ಕಾಣುವಂಥ ಕಲೆಕ್ಷನ್ನು. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 4 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ಅಷ್ಟೇ ನಾನು ಸ್ಕ್ರೀನ್ ಮೇಲೆ ಪ್ರಾಡಕ್ಟ್ ಕೋಡ್ನು ಕೂಡ ಕೊಟ್ಟಿದ್ದೀನಿ, ಹಾಗೆ ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಸಾಕಷ್ಟು ಕಲೆಕ್ಷನ್ಗಳು ಕನಕ ಜ್ಯುವೆಲರ್ಸ್ ಹಾಗೂ ನಂದಿ ಜ್ಯುವೆಲರ್ಸ್ ಅವ್ರದ್ದು ನಾನು ಕಲೆಕ್ಷನ್ಗಳನ್ನ ಹಾಕಿರ್ತೀನಿ. ನೀವೇನೋ ನೋಡಿಲ್ಲ ಅಂದರೆ ಚೆಕ್ ಮಾಡಿ ನೋಡ್ಬೋದು. ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವ ಡಿಸೈನ್ ಅಂತಲೇ ಹೇಳ್ಬೋದು. ಇದಂತೂ ತುಂಬ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಶಂಕು ಟೈಪಲ್ಲಿರುವಂಥದ್ದು ಎಷ್ಟು ಚೆನ್ನಾಗಿದೆ ಅಲ್ವ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಸಿಂಪಲ್ಲಾಗಿ ಕಾಣ್ತಿದೆ, ಹಾಗೆಯೇ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ, ಹಾಗೆಯೇ ಕಿವಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನೀವೇ ನೋಡ್ತಾ ಇದ್ದೀರಾ, ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನು. ಇದನ್ನು ಅಷ್ಟೇ ಡಿಫ್ರೆಂಟಾಗಿ ಹರಳಲ್ಲಿ ನಿಮಗೆ ಅವೈಲಬಲ್ ಇದೆ. ಸಾಕಷ್ಟು ಕಲರಲ್ಲಿ ನೀವು ಬೇಕಾದ್ರೂ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 6 ಗ್ರಾಮ್ಸ್ ಇರುವಂಥದ್ದು. ಜಸ್ಟ್ 6 ಗ್ರಾಮ್ಸಲ್ಲೆಲ್ಲ ನಮಗೆ ಕಿವಿ ತುಂಬ ಕಾಣುವಂಥ ಓಲೆ ಅಂತಲೇ ಹೇಳ್ಬೋದು. ಇದರ ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲಬಲ್ ಇರುವಂಥದ್ದು. ಇದು ನಿಮಗೆ ಕೆಳಗಡೆ ಒಂದು ಸಿಂಪಲ್ಲಾಗಿ ಗೋಲ್ಡ್ ಮುತ್ತು ಅಲ್ಲಿ ಕೊಟ್ಟಿರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಕೂಡ ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟ್ 5 ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಕೂಡ ಅಷ್ಟೇ ಪ್ರಾಡಕ್ಟ್ ಕೋಡ್ ಕೊಟ್ಟಿದ್ದಾರೆ. ಹಾಗೆಯೇ ಸ್ಕ್ರೀನ್ ಮೇಲೆ ನಾನು ಅವ್ರದ್ದು ಮೊಬೈಲ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಸಾಕಷ್ಟು ಸಿಂಪಲ್ಲಾಗಿ ಕಾಣುವಂಥ ಕಲೆಕ್ಷನ್ಗಳನ್ನ ಇವತ್ತು ನಿಮಗೆ ತಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಸ್ಕ್ರೀನ್ಶಾಟ್ ತೊಗೋಬೋದು, ಇಲ್ಲ ಅಂತಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಆಗ ನಿಮಗೆ ಸಿಂಪಲ್ಲಾಗಿ ಏನಾದ್ರು ಡಿಸೈನ್ ಇಷ್ಟ ಆಗಿದೆ ಅಂತ ಹೇಳಿದರೆ, ಇಲ್ಲ ಸಾಕಷ್ಟು ಕಲೆಕ್ಷನ್ಗಳೇನಾದರೂ ಬೇಕು ಬೇರೆ ಬೇರೆ ಡಿಸೈನ್ಗಳು ಅಂತ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೋದು. ನೆಕ್ಸ್ಟು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಸಿಂಪಲ್ಲಾಗಿ ಹಾಗೆಯೇ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಇಯರಿಂಗ್ಸ್ ಇದು. ಚಿಕ್ಕ ಮಕ್ಕಳವರು ಕೂಡ ಹಾಕ್ಬೋದು. ಜಸ್ಟು 2 ಗ್ರಾಮ್ಸಲ್ಲಿರುವಂಥದ್ದು. ಇದು ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 2.5 ಗ್ರಾಮ್ಸ್ ಇರುವಂಥದ್ದು ಅಷ್ಟೇ. 916 ಹಾಲ್ಮಾರ್ಕ್ ಗೋಲ್ಡು. ಇದು ಅಷ್ಟೇ. ಇದರಲ್ಲಿ ನೀವು ದೊಡ್ಡದಾಗಿ ಬೇಕಾದರೂ ಕಿವಿ ತುಂಬ ಕಾಣೋ ಹಾಗೇನು ಕೂಡ ಡಿಸೈನ್ನ ಮಾಡಿಸ್ಕೋಬೋದು. ಇದನ್ನು ಕೂಡ ಅವರು ಮಾಡಿಕೊಡ್ತಾರೆ. ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ ಇಯರಿಂಗ್ಸು. ಸಾಕಷ್ಟು 2 ಗ್ರಾಮ್ಸು 1 ಗ್ರಾಮ್ಸಿಗೆಲ್ಲ ಇರುವಂತಹ ಡಿಸೈನ್ಗಳು ನಿಮಗೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ.
ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನ್ ಬಂದು, ನಾನು ಆಲ್ರೆಡಿ ಇದು ಡಿಸೈನು ನಿಮಗೆ ನೆಕ್ಸ್ಟ್ ಬರುತ್ತೆ, ನಾನು ಒಂದು ಡಿಸೈನ್ ಹೇಳ್ತೀನಿ, ಆ ಡಿಸೈನ್ ನೋಡಿ. ಈ ಡಿಸೈನು ಆ ಡಿಸೈನು ಸೇಮ್ ಒಂದೇ ಥರ ಇದೆ. ಬಟ್ ಏನು ಅಂತ ಅಂದರೆ ಅದು ಗೋಲ್ಡಲ್ಲೇ ಫುಲ್ಲು ಕವರ್ ಆಗಿದೆ, ಮಧ್ಯದಲ್ಲಿ ಒಂದು ಪರ್ಲಲ್ಲಿ ಮರೂನ್ ಪರ್ಲಲ್ಲಿ ಹಾಕಿರುವಂಥದ್ದು. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು, ಇದಂತೂ ಸಾಮಾನ್ಯವಾಗಿ ಎಲ್ಲರ ಹತ್ರನೂ ನನ್ನ ಅನಿಸಿಕೆ ಎಲ್ಲರ ಹತ್ರನೂ ಇದೆ ಈ ಡಿಸೈನ್ ಅಂತಲೇ ಅನ್ಕೋತೀನಿ. ಅಂತ ಅಂದರೆ ಸಿಂಪಲ್ಲಾಗಿರುವಂತಹ ಡಿಸೈನ್ ಇದು. ಇದ್ರ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಗ್ರೀನು ಹಾಗೆ ಮರೂನಲ್ಲಿ ಇರುವಂಥದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿದೆ. ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿ ಕಿವಿಗೆ ಹಾಕ್ಕೊಂಡ್ರೆ ಇದನ್ನು ಗ್ರ್ಯಾಂಡಾಗೂ ಲುಕ್ ಕೊಡುತ್ತೆ, ಸಿಂಪಲ್ಲಾಗೂ ಕಾಣುತ್ತೆ. ಇದ್ರ ವೆಯ್ಟ್ ಬಂದು ನಿಮಗೆ ಜಸ್ಟ್ 2.5 ಗ್ರಾಮ್ಸ್ ಇರುವಂಥದ್ದು ಅಷ್ಟೇ. ಇದು ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲೇ ಅವೈಲೇಬಲ್ ಇರುವಂಥದ್ದು. ಇದು 916 ಹಾಲ್ಮಾರ್ಕ್ ಗೋಲ್ಡೇನೆ. ಇದು ಕೂಡ ವೆಯ್ಟ್ ಬಂದು ನಿಮಗೆ 2.5 ಗ್ರಾಮ್ಸ್ ಇರುವಂಥದ್ದು. ಇದು ಏನಾದ್ರು ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಇಲ್ಲ ಅಂತಂದರೆ ಶಾಪ್ಗೆ ವಿಸಿಟ್ ಮಾಡಿ. ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಆಲ್ರೆಡಿ ಒಂದು ನಾನು ಹೇಳಿದ್ದೆ, ನೀವು ಮೇಲ್ಗಡೆ ಒಂದು ಲಾಸ್ಟ್ ವಿಡಿಯೋ ನೋಡಿದರೆ ಅದರಲ್ಲಿ ಸೇಮ್ ಇದೆ ಡಿಸೈನ್ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ವಿಡಿಯೋದಲ್ಲಿ ಲಾಸ್ಟ್ ಇದರಲ್ಲಿ ಕ್ಲಿಪ್ಪಲ್ಲಿ ಹೇಳಿದ್ದೆ ನಾನು. ಈಗ ನೀವು ನೋಡ್ತಾ ಇರುವಂಥ ಡಿಸೈನು ಸೇಮ್ ಅದೇ ಥರ ಡಿಸೈನೇನೆ. ಈ ಡಿಸೈನು ನಿಮಗೆ ಸಾಮಾನ್ಯವಾಗಿ ಎಲ್ಲರ ಹತ್ರ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದಂತೂ ಮಧ್ಯದಲ್ಲಿ ಒಂದೇ ಒಂದು ಮರೂನ್ ಹರಳಲ್ಲಿ ಇರುವಂಥದ್ದು, ಹಾಗೆಯೇ ಫುಲ್ಲು ಗೋಲ್ಡಲ್ಲಿ ಕವರ್ ಆಗಿರುವಂಥ ಡಿಸೈನು. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೀವೇ ನೋಡ್ತಾ ಇದ್ದೀರಾ. ಇದ್ರ ವೆಯ್ಟ್ ಬಂದರೆ ನಿಮಗೆ ಜಸ್ಟ್ 3 ಗ್ರಾಮ್ಸ್ ಇರುವಂಥದ್ದು. 3 ಗ್ರಾಮ್ಸ್ ಅಂತ ಅಂದರೆ ನೀವು ನೋಡಿದ ತಕ್ಷಣ ಇದು ತುಂಬ ದೊಡ್ಡ ಓಲೆ ಅಂತ ಅನ್ಕೋತೀರ, ಹಾಗೇನಿಲ್ಲ. ಇವತ್ತಿನ ಕಲೆಕ್ಷನ್ಗಳು ಇಷ್ಟು ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Bye bye friends.